ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು Kai oobattu ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಯಾವ ಥರ ಇರಬೇಕಂದ್ರೆ ಕೊಬ್ಬರಿ ಸ್ವಲ್ಪ ಕಾಯಿ ಥರ ಇರಬೇಕು, ಆ ಥರ ಕಾಯಿ ತಗೋಬೇಕು. ತುಂಬ ಎಳೆಕಾಯಿ ಆದರೆ ಚೆನ್ನಾಗಿ ಬರೋದಿಲ್ಲ. ಈ ಥರ ಒಳ್ಳೆ ಕಾಯಿ ಆದರೆ 10 to 15 days ಹೋಳಿಗೆನ ಇಟ್ಕೋಬಹುದಾಗುತ್ತೆ. ಅದಕ್ಕೋಸ್ಕರ ಒಳ್ಳೆ ಕಾಯಿ ತಗೋಬೇಕು. ಚಾಯ್ಸ್ ಮಾಡುವಾಗಲೇ ಆ ಥರ ಕಾಯಿ ತಗೋಬೇಕು. ಇದನ್ನು ನಾನು ಕಟ್ ಮಾಡಿಕೊಂಡು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೆ ಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದೇ ಕಾಯಲ್ಲೇ ಮಾಡ್ತಾ ಇದ್ದೀನಿ ಒಬ್ಬಟ್ಟನ್ನ, Kai oobbattuನ. ಇದನ್ನು ಬೆಲ್ಲ ಪಾಕ ಮಾಡೋದಕ್ಕೆ ರೆಡಿ ಮಾಡೋಕ್ಕೆ ಇಡ್ತೀನಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇದು ಬೆಲ್ಲ ಕರಗಿಸ್ಕೊಬೇಕು, ಸೋಸ್ಕೊಂಡು ಮತ್ತೆ ಪಾಕ ಮಾಡಬೇಕಾಗುತ್ತೆ. ಇನ್ನು ಸ್ವಲ್ಪ ಒಂದು ಗ್ಲಾಸ್ ಅಷ್ಟಾದರೆ ಸಾಕು. ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ. Kai oobattu ಮಾಡ್ಕೊಳಕ್ಕೂ ಮುಂಚೆ ಇದನ್ನು ಮೈದಾ ಹಿಟ್ಟನ್ನು ಕಲಸಿಟ್ಕೋಬೇಕಾಗುತ್ತೆ ನೆನೆ ಇಡೋದಕ್ಕೋಸ್ಕರ. ಮೈದಾ ಹಿಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ. ಚಿರೋಟಿ ರವೆ ಅದರ ಅರ್ಧದಷ್ಟು. ಸ್ವಲ್ಪ ಅರಿಶಿನ ಹಾಕೋಣ ಚಿಟಿಕೆಯಷ್ಟು, ಕಲರ್ ಬರೋದಕ್ಕೆ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ. ಈಗ ಕಲರ್ನ ಸ್ವಲ್ಪ ಕಲಿಸ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚಿರೋಟಿ ರವೆನೂ ಮೈದಾನು ಅರ್ಧ ಗಂಟೆ ನೆನೆಯೋಕೆ ಇಡಬೇಕಾಗುತ್ತೆ. ಅದಕ್ಕೆ ಇದನ್ನು ಫಸ್ಟೇ ಮಾಡಿ ಇಟ್ಕೋಬೇಕಾಗುತ್ತೆ. ಇದಕ್ಕೆ ಆಯಿಲ್ ಹಾಕೋಬೇಕಾಗುತ್ತೆ ಒಂದು 2-3 ಸ್ಪೂನು. ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ತೀರಾ ತೆಳ್ಳು ಕಲಸಿದ್ರೆ ಅರ್ಧೋಗುತ್ತೆ ಒಬ್ಬಟ್ಟು, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು. ಚಿರೋಟಿ ರವೆ ಹಾಕೋದ್ರಿಂದ ಒಬ್ಬಟ್ಟು ಹರ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ನಾನು ಮಾಡಿ ತೋರಿಸ್ತೀನಿ ಒಮ್ಮೆ. ಬೆಲ್ಲ ಕರಗಿದೆ, ಬೆಲ್ಲ ಕರಗಿದೆ ಅಂತ ಅದರಲ್ಲೇ ಪಾಕ ಮಾಡೋದು ಬೇಡ, ಇದು ಕಲ್ಲಲ್ಲೇ ಇರುತ್ತೆ. ಹಂಗಾಗಿ ಸ್ವಲ್ಪ ಸೋಸ್ಕೊಳ್ಳೋಣ. ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಬೆಲ್ಲ ಇವಾಗೆಲ್ಲ ಚೆನ್ನಾಗೇ ಬರೋದಿಲ್ಲ, ಕಡ್ಡಿ ಎಲ್ಲ ಇರುತ್ತೆ. ಕಾಯಿದು ರುಬ್ಕೋಬೇಕು.
ಒಂದು 4 ಏಲಕ್ಕಿ, ಒಂದು ಲವಂಗ. ಇದು ಒಂದು ಕಾಯಿಗೆ ಒಂದು ಸ್ವಲ್ಪ ಅಕ್ಕಿನ ನೆನೆ ಇಡಬೇಕಾಗುತ್ತೆ. ಚೆನ್ನಾಗಿ ಬರುತ್ತೆ, ಸ್ಮೂತಾಗಿರುತ್ತೆ ಹೋಳಿಗೆ ಅನ್ನೋದಕ್ಕೋಸ್ಕರ ಒಂದು ಇಡೀ ಅಕ್ಕಿನ ನೆನೆ ಇಟ್ಟಿದ್ದೀನಿ. ಇದನ್ನು ನೈಸಿಗೆ ರುಬ್ಕೋಬೇಕು, ನೀರು ಹಾಕೋದಿಲ್ಲ, ಡ್ರೈ ಆಗಿ ರುಬ್ಕೊಳ್ಳೋಣ. ಈ ಥರ ರುಬ್ಕೊಂಡಿದ್ದೀನಿ ನೈಸ್ಗೆ. ತುರಿಯೋದ್ರಿಂದ ಕಾಯಿ ಮತ್ತು ಟೈಮ್ ವೇಸ್ಟ್ ಆಗೋದ್ರಿಂದ ಈ ಥರ ಹೆಚ್ಕೊಂಡು ಮಾಡಿದರೆ ಬೇಗನೆ ಆಗುತ್ತೆ. ಈಗ ಪಾಕ ಆಗಿದೆಯೇನೋ ನೋಡಿಬಿಟ್ಟು, ಪಾಕ ತೀರ ಜಾಸ್ತಿ ಏನು ಬೇಡ, ಸ್ವಲ್ಪ ಒಂದು ಎಳೆ ಬಂದರೆ ಸಾಕು. ಎಲ್ರಿಗೂ ಪಾಕ ಮಾಡೋದು ಗೊತ್ತಿರುತ್ತೆ, ಅಂದರೆ ಸ್ವಲ್ಪ ಪಾಕ ಜಾಸ್ತಿ ಪಾಕ ಗೊತ್ತಾಗುತ್ತೆ. ನನಗೆ ಇಷ್ಟು ಬಂದಿದೆ ನೋಡ್ರಿ ಎಳೆ, ಇಷ್ಟು ಸಾಕು. ಕಾಯಿ ಒಬ್ಬಟ್ಟಿಗೆ ಇಷ್ಟು ಸಾಕು. ಇವಾಗ ಇದಕ್ಕೆ ಕಾಯಿ ಒಬ್ಬಟ್ಟಿನ ಕಾಯಿ ತುರಿನ ಆ್ಯಡ್ ಮಾಡ್ಕೋಬೇಕು. ಇದು ತಳ ಹಿಡಿಯುತ್ತೆ, ಬಿಡದೆ ಬಿಡದೆ ಗುರಾಡ್ತಾ ಇರಬೇಕಾಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಪಾಕ ಆಗಿರೋದ್ರಿಂದ ಏನಾಗಲ್ಲ. ಚೆನ್ನಾಗಿ ಭಾಳ ದಿನ ಹೋಳಿಗೆ ಇಟ್ಕೋಬೇಕು ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕಾಗುತ್ತೆ. ಒಂದು 10 to 15 minutes ಬೇಕಾಗುತ್ತೆ. ಕಾಯಿ ಹೂರ್ಣ ಚೆನ್ನಾಗಾಗಿದೆ. ಇವಾಗ ಈಗ ಆಫ್ ಮಾಡಿಕೊಂಡು ಸ್ವಲ್ಪ ಆರಕ್ಕೆ ಇಡಬೇಕಾಗುತ್ತೆ. ಒಂದು 10 to 15 ಮಿನಿಟ್ಸಲ್ಲೇ ಎಲ್ಲ ಜೋಡಿಸ್ಕೊಂಡ್ರೆ ಒಂದೇ ಸರಿ ಮಾಡ್ಬೋದು. ಈಗ ಒಬ್ಬಿಟ್ಟು ಉಜ್ಕೊಳ್ಳೋಣ. ಒಬ್ಬಿಟ್ಟು ಮಾಡೋಕ್ಕೆ ಅಂತಲೇ ಕವರ್ ಇರುತ್ತೆ, ಗಟ್ಟಿ ಕವರ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಆಯಿಲ್ ಕವರ್ಗಳು, ಅಂದರೆ ಅಡುಗೆ ಎಣ್ಣೆ ಆಯಿಲ್ ಕವರಲ್ಲಿ ಕೂಡ ಮಾಡ್ಕೋಬೋದು. ಈಗ ಎಣ್ಣೆ ಹಚ್ಕೊಂಡು ಕವರಿಗೆ ಸ್ವಲ್ಪ ಹಿಟ್ಟು ಈ ಥರ ಗಟ್ಟಿಗೆ ಕಲಿಸ್ಕೋಬೇಕಾಗುತ್ತೆ. ತೆಳ್ಳು ಕಲಿಸ್ಕೊಂಡ್ರೆ ಹರಿದೋಗುತ್ತೆ ಬೇಗ. ಈ ಕವರಿಗೆ ಕೂಡ ಆಯಿಲ್ ಹಚ್ಕೋಬೇಕು. ಅಡುಗೆ ಮನೆ ಜಾಗ ಇಲ್ಲದಕ್ಕೆ ಸಾಕಾಗೋದಿಲ್ಲ.
ಈ ಥರ ತುಂಬ ಫುಲ್ ಕವರ್ ಮಾಡಿಕೊಂಡು ಈ ಕವರ್ನ ಈ ಥರ ಇಟ್ಕೊಂಡು ಆಯಿಲ್ ಹಚ್ಕೋಬೇಕು ಮೊದಲೇ ಒಂದೇ ಸತಿ. ಹಂಚ್ಕಾಯ್ಬೇಕು. ಈ ಥರ ಲಟ್ಟಣಿಗೆಯಲ್ಲಿ ಲಟ್ಸೋದು ಬೇಡ, ಈ ಥರ ಸ್ಮೂತಾಗಿ ಇದು ಮಾಡಿಕೊಂಡು ಒತ್ತಿದ್ರೆ ಸಾಕು, ಶೇಪ್ ಕೊಟ್ಟರೆ ಸಾಕು, ಹೋಳಿಗೆ ಚೆನ್ನಾಗಿ ಬರುತ್ತೆ. ಕೈಗೆ ಆಯಿಲ್ ಹಚ್ಕೊಂಡು ಈ ಥರ ತೆಗೆದ್ಬಿಟ್ರೆ ಈ ಥರ ಹಾಕ್ಬೋದು. ಪ್ರತಿ ಸರಿ ಎಣ್ಣೆ ಹಚ್ಕೊಂಡು ಈ ಥರ ಮೈದಾ ಹಿಟ್ಟು ತೊಗೊಳೋದು. ಮಾಡಿ. ನಾವು sweet ತಿನ್ನಬೇಕು ಅನ್ನಿಸ್ದಾಗ, ಯಾರಾದರೂ ಗೆಸ್ಟ್ಗಳು ಬಂದಾಗ ಆಯಿಲ್ ಕಡಿಮೆ ತೊಗೊಳುತ್ತೆ ಇದು, ಹಂಗಾಗಿ ಬೇಗ ಮಾಡ್ಬೋದು ಫಾಸ್ಟಾಗೆ. ಆಯಿಲ್ ತೊಗೊಳ್ಳೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು ಕೊಬ್ಬರಿ. 15 ನಿಮಿಷದಲ್ಲಿ ನಾವು ಎಷ್ಟು ಹೋಳಿಗೆ ಬೇಕಾದರೂ ಮಾಡ್ಕೋಬೋದು. ಇದು ಒಂದು ತೆಂಗಿನಕಾಯಲ್ಲಿ ಮಾಡ್ತಾಯಿದ್ದೀನಿ, 15 ಹೋಳಿಗೆ ಬರುತ್ತೆ. ಒಂದು ಸೆಕೆಂಡ್ ಕೂಡ ಆಗೋದಿಲ್ಲ. ಇಷ್ಟೇ, ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಒಂದ್ಸರಿ ಏನು ಪ್ರತಿದಿನ ಮಾಡ್ತಾನೆ ಇರ್ತೀರ ನೀವು, ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ರುಚಿಯಾಗಿರುತ್ತೆ. sweet ಎಷ್ಟು ಬೇಕಷ್ಟು ಮಾಡ್ಕೊಳ್ಳಿ, sweet ಜಾಸ್ತಿ ಇದ್ರೇ ಚೆನ್ನಾಗಿದು. ಈಗಾಗಿದೆ ಅದು. ಚಿರೋಟಿ ಹಾಕಿರೋದ್ರಿಂದ ಎಷ್ಟು ತೆಳ್ಳಗಾದರೂ ಬರುತ್ತೆ, ಹರಿಯೋದಿಲ್ಲ ಒಬ್ಬಟ್ಟು ಯಾವುದೇ ಕಾರಣಕ್ಕೂ. ಆಯಿಲು ಜಾಸ್ತಿ ತಗೊಳ್ಳೋದಿಲ್ಲ. ಶುಗರ್ ಇರೋರು, BP ಇರೋರು, ಹುಡುಗರು ಎಲ್ಲರೂ ತಿನ್ಬೋದು, ಇಷ್ಟಪಡ್ತಾರೆ.
ಮನೆಯಲ್ಲೇ ಮಾಡಿರೋ ತುಪ್ಪನ ಕಾಂಬಿನೇಷನ್ನು ಹೋಳಿಗೆಗೆ ಹಾಕ್ಕೊಂಡು ಸೈಡ್ಸ್ ಈ ಥರ 2-3 ಥರ ಮಾಡಿಕೊಂಡು ತಿಂತಾಯಿದ್ರೆ ಹಬ್ಬದ ಊಟ ಸೂಪರಾಗಿರೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಒಂದು ತೆಂಗಿನಕಾಯಿಯಲ್ಲಿ ಇಷ್ಟು ಒಬ್ಬಟ್ಟಾಗಿದೆ. ಇಡೀ ದಿನ ಇಡೀ ಮನೆಯವರೆಲ್ಲ ತಿನ್ಬೋದು. ಒಂದು ತೆಂಗಿನಕಾಯಿಯಲ್ಲಿ 15ರಿಂದ 20 ನಿಮಿಷದಲ್ಲಿ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಇದು ತುಪ್ಪ ಮತ್ತು ಕಾಂಬಿನೇಷನ್ನು ಹೋಳಿಗೆ ತಿಂತಾ ಇದ್ರೆ ಸೂಪರಾಗಿರೋದು. ಅವರೆಕಾಳು ಸುಂಡಲು, ಅವರೆಕಾಳು ಸೀಸನ್ ಇದೆ, ಅದರಿಂದ ಸುಂಡಲ್ ಮಾಡಿಟ್ಟಿದ್ದೀನಿ. ಮೂಲಂಗಿ ತುರಿದು ಕೋಸಂಬರಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಊಟ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಮಾಡಿ ಮನೆಗೆ. ಎಲ್ಲರೂ ಚೆನ್ನಾಗಿರ್ರಿ, ಆರೋಗ್ಯದಿಂದ ಇರೋಣ. ಒಳ್ಳೊಳ್ಳೆ ಅಡುಗೆ ಮಾಡೋದು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಇನ್ನು ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗಳಿಗೆ ಹೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಮೊದಲು ಬರ್ತಾ ಇರುತ್ತೆ. ತುಪ್ಪ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ. ಆ ಥರ ಮಾಡಿಕೊಂಡು ಈ ಥರ ತಿಂತಾ ಇದ್ರೆ ಮನೆ ಮಂದಿ ಎಲ್ಲ ಆರೋಗ್ಯದಿಂದ ಇರ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you, bye.